ನಮಸ್ಕಾರ ಫ್ರೆಂಡ್ಸ್, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಪಂಜಾಬ್ ವಿರುದ್ಧ ಹೋಮ್ ಗ್ರೌಂಡಲ್ಲಿ ಸೋತು ಮೇಲೆ ಎಲ್ಲ ಫ್ಯಾನ್ಸ್ಗಳು ಬೇಜಾರಾಗಿದ್ರು. ಆದರೆ ಅದೇ ಪಂಜಾಬ್ ವಿರುದ್ಧ ಅವರ ಹೋಮ್ ಗ್ರೌಂಡಿಗೆ ಹೋಗಿ ಹೊಡೆದು ಗೆದ್ದು ಇದೀಗ RCB point ಟೇಬಲ್ನಲ್ಲಿ ಮೂರನೇ ಪ್ಲೇಸಲ್ಲಿದೆ. ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಒಂದ್ ಕಡೆ ಹೋಮ್ ಗ್ರೌಂಡಲ್ಲಿ ಗೆಲ್ತಾ ಇಲ್ಲ ಅನ್ನೋ ಒಂದು ಬೇಜಾರಿದೆ, ಆದ್ರೆ ಅದೇ ಇದರಲ್ಲಿ ಅವೇಸಲ್ಲಿ ಹೋಗ್ಬಿಟ್ಟು ಮ್ಯಾಚ್ ಗೆಲ್ತಾ ಇರೋದು ನಿಜವಾಗ್ಲೂ ಖುಷಿ ಕೊಡ್ತಾ ಇದೆ. ಇದೆಲ್ಲ ಒಂದ್ ರೀತಿಯಲ್ಲಿ ಟೀಮ್ ಸ್ಪಿರಿಟ್. ಈ ಟೀಮ್ ಸ್ಪಿರಿಟ್ ಇಂದಾನೆ ಎಲ್ಲ ಆಗ್ತಾ ಇರೋದು. ಒಂದ್ ರೀತಿಯಲ್ಲಿ ಒಂದು ಪರ್ಫೆಕ್ಟ್ ಟೀಮ್ ಆಗಿ ಈಗ RCB ಕಾಣ್ತಾ ಇದೆ. ಪ್ರತಿಯೊಬ್ರು ಕೂಡ ತಮ್ಮದೇ ಆದಂತಹ ಕಾಂಟ್ರಿಬ್ಯೂಷನ್ ಅನ್ನ ಕೊಡ್ತಾ ಇದ್ದಾರೆ. ಅದು ಪ್ರತಿಯೊಬ್ಬರು ಮುಖದಲ್ಲೂ ಕಾಣಿಸ್ತಾ ಇದೆ. ಪಂಜಾಬ್ ವಿರುದ್ಧ ಏನು ಗೆದ್ದ ನಂತರದಲ್ಲಿ ಅವರ ಮುಖದಲ್ಲಿದ್ದಂತಹ ಸಂತಸ ನೋಡಿದ್ರೇನೆ ಗೊತ್ತಾಗುತ್ತೆ ಪ್ರತಿಯೊಬ್ರು ತಮ್ಮ ತಂಡಕ್ಕಾಗಿ ಯಾವ ರೀತಿ ಕಾಂಟ್ರಿಬ್ಯೂಷನ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಇನ್ನು ಮ್ಯಾಚ್ ಮುಗಿದ್ಮೇಲೆ ಪ್ರತಿ ಬಾರಿಯೂ ಡ್ರೆಸ್ಸಿಂಗ್ ರೂಮ್ ಅಲ್ಲಿ ಒಂದಿಷ್ಟು ಮಾತುಕತೆಗಳು ನಡೀತವೆ. ಯಾರು ಚೆನ್ನಾಗ್ ಆಡಿದ್ರು, ಟೀಮ್ ಎಫರ್ಟ್ ಹೇಗಿತ್ತು, ಯಾರು ಯಾವ ರೀತಿ ಕಾಂಟ್ರಿಬ್ಯೂಷನ್ ಅನ್ನ ನೀಡಿದ್ರು ಅನ್ನೋದು ಟೀಮ್ ಸಪೋರ್ಟಿಂಗ್ ಸ್ಟಾಫ್ಸ್ಗಳಿರ್ಬೋದು, ಕೋಚರ್ ಇರ್ಬೋದು, ಮೆಂಟರ್ ಇರ್ಬೋದು, ಯಾರಾದ್ರೂ ಒಬ್ರು ಒಂದಿಷ್ಟು ಮಾತುಗಳನ್ನ ಆಡ್ತಾರೆ. ಆದ್ರೆ ಈ ಬಾರಿ ಈ ಸೀಸನ್ ಅಲ್ಲಿ ಆಂಡಿ ಫ್ಲವರ್ ಒಂದ್ ರೀತಿ ಡಿಫ್ರೆಂಟ್ ಡ್ರೆಸ್ಸಿಂಗ್ ರೂಮ್ ನ ಕ್ರಿಯೇಟ್ ಮಾಡೋದಕ್ಕೆ ನೋಡ್ತಾ ಇದ್ದಾರೆ. ಲಾಸ್ಟ್ ಟೈಮ್ ಮ್ಯಾಚ್ ಅಲ್ಲಿ ಆಡದಂತ ಪ್ಲೇಯರ್ಸ್ ಹತ್ರ ತಮ್ಮ ಎಕ್ಸ್ಪೀರಿಯನ್ಸ್ ಗಳನ್ನ ಹೇಳ್ಕೊಂತ ಬರ್ತಾ ಇದ್ರು, ಹೇಳ್ಸ್ತಾ ಬರ್ತಾ ಇದ್ರು. ಆದ್ರೆ ಈ ಸತಿ ಏನು ಪಂಜಾಬ್ ವಿರುದ್ಧ ಮ್ಯಾಚ್ ಗೆದ್ದ ಮೇಲೆ ಡ್ರೆಸ್ಸಿಂಗ್ ರೂಮ್ ನಲ್ಲಿ ಇನ್ನೊಂದು ಚೇಂಜಸ್ ಅನ್ನ ಮಾಡಿದ್ರು. ಸಪೋರ್ಟಿಂಗ್ ಸ್ಟಾಫ್ಸ್ ಜೊತೆಲಿ ಏನು ಈಗ ಸದ್ಯ ಟೀಮ್ ಅಲ್ಲಿ ಬೆಂಚ್ ಕಾಯ್ತಾ ಇದಾರಲ್ಲ, ಬೆಂಚ್ ಕಾಯ್ತಾ ಇರೋರು ಪಾಪ ಅವ್ರಿಗೂ ಸಹ ಒಂದು ಫೀಲ್ ಇರುತ್ತೆ, ಅಯ್ಯೋ ನಮ್ಮನ್ನ ಏನ್ ಆಡಿಸ್ತಾ ಇಲ್ಲ, ಬೆಂಚ್ ಕಾಯ್ತಾ ಇದ್ವಿ, ನಮ್ಮನ್ನೇ ನಾವು ಈ ಟೀಮ್ಗೆ ವರ್ತ್ ಅಲ್ವಾ ಅನ್ನೋದು ಒಂದು ಮೈಂಡ್ ಸೆಟ್ ಬರಬಾರ್ದು ಅನ್ನೋ ಕಾರಣಕ್ಕೆ ಬೆಂಚ್ ಕಾಯ್ದಂತಹ ಆಟಗಾರರ ಬಳಿ ಮ್ಯಾಚ್ ನ ಒಂದು ಎಕ್ಸ್ಪೀರಿಯನ್ಸ್, ಯಾವ ಆಟಗಾರ ಹೇಗೆ ಆಡಿದ್ರು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾತನ್ನ ಅವ್ರ ಹತ್ರ ಆಡ್ಸಿದ್ದಾರೆ. ಆಂಡಿ ಫ್ಲವರ್ ಫಸ್ಟ್ ಗೆ ಡ್ರೆಸ್ಸಿಂಗ್ ರೂಮ್ ಅಲ್ಲಿ Lungi Engidi ಹತ್ರ ಮಾತಾಡಿಸ್ತಾರೆ. ಒಬ್ಬ ಸೌತ್ ಆಫ್ರಿಕಾ ಫಾಸ್ಟ್ ಬೌಲರು. ಹೇಗಿತ್ತು ಮ್ಯಾಚ್ ಏನು ಅಂತ ನೀವು ಹೇಳಿ ಅಂತ ಹೇಳ್ತಾರೆ. Lungi Engidi ಅವರು, ನಮ್ಮ ಬೌಲಿಂಗ್ ಲೈನಪ್ ಅಂತೂ ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ. ಪವರ್ ಪ್ಲೇ ಅಲ್ಲಿ ರನ್ ಕಟ್ ಹಾಕಿರೋದಂತೂ ಅದ್ಭುತವಾಗಿದೆ. ಅದರಲ್ಲೂ ಸಹ ಡೆತ್ ಓವರ್ ನಲ್ಲಿ ನಮ್ಮ ಬೌಲಿಂಗ್ ಒಂದೇ ಒಂದು ಫೋರ್ ಕೊಡದೆ ಹ್ಯಾರ್ಕರ್ ಹಾಕಿ ಏನೋ ಒಂದು ಬೌಲಿಂಗ್ ಅನ್ನ ಮಾಡ್ತಾ ಇದ್ದಾರೆ, ಅದು ಅದ್ಭುತ, ಸೂಪರ್ ಆಗಿದೆ. ಒಂದ್ ರೀತಿಯಲ್ಲಿ ಒಂದು ಪರ್ಫೆಕ್ಟ್ ಟೀಮ್ ತರ ಕಾಣ್ತಾ ಇದೆ, ತುಂಬಾ ಖುಷಿ ಆಗುತ್ತೆ ಅಂತ ಹೇಳಿ Lungi Engidi ಅವರು ಹೇಳ್ಕೊಂಡ್ರು. ಇನ್ನು ಬೆಥೆಲ್ ಅವರು, ಬೆಥೆಲ್ ಸಹ ಅವಕಾಶಗಳು ಸಿಕ್ಕಿಲ್ಲ ಅವ್ರಿಗೂ ಪ್ಲೇಯಿಂಗ್ 11 ಅಲ್ಲಿ, ಅವರು ಸಹ ಬೆಂಚ್ ಕಾಯ್ತಾ ಇದಾರೆ, ಅವರನ್ನು ಸಹ ಮಾತಾಡೋದಕ್ಕೆ ಹೇಳ್ತಾರೆ. ಅವಾಗ ಬೆಥೆಲ್ ಸಹ ಹೇಳ್ತಾರೆ, ನಮ್ಮ ಬೌಲಿಂಗ್ ಅದ್ಭುತವಾಗಿದೆ, ಏನು ಡೆತ್ ಓವರ್ಗಳಲ್ಲಿ ಇಬ್ರು ಎಕ್ಸ್ಪೀರಿಯನ್ಸ್ ಬೌಲರ್ಗಳು ಅದ್ಭುತವಾಗಿ ಒಂದು ಬೌಲಿಂಗ್ ಅನ್ನ ಮಾಡಿದ್ರು. ಇನ್ನು ವಿರಾಟ್ ಮತ್ತೆ ದೇವದತ್ Padikkal ಒಂದು ಅದ್ಭುತವಾದಂತಹ ಒಂದು ಜೊತೆಯಾಟ ನೀಡಿದ್ರು. ಎಕ್ಸ್ಪೀರಿಯನ್ಸ್ ಎಷ್ಟು ಮುಖ್ಯ ಆಗುತ್ತೆ ಅನ್ನೋದನ್ನ ಅವರು ತೋರಿಸ್ಕೊಟ್ರು. ನನ್ಗೆ ನಿಜವಾಗ್ಲೂ ಖುಷಿ ಆಯ್ತು ಈ ಅವರ ಬ್ಯಾಟಿಂಗ್ ನೋಡಿ ಒಂದ್ ರೀತಿಯಲ್ಲಿ ತಂಡಕ್ಕೆ ಇದು ಪರ್ಫೆಕ್ಟ್ ಅನಿಸ್ತು ಅನ್ನೋ ಒಂದು ಮಾತನ್ನ ಬೆಥೆಲ್ ಅವರು ಹೇಳಿದ್ದಾರೆ. ಇನ್ನು ಕ್ಯಾಪ್ಟನ್ Rajat Patidar ಕೂಡ ಮಾತಾಡ್ತಾ ಹೇಳಿದ್ರು, ನಮ್ಮ ಬೌಲಿಂಗ್ ಲೈನ್ ಅಪ್ ತುಂಬಾನೇ ಚೆನ್ನಾಗಿದೆ. ಹೇಜಲ್ವುಡ್ ಮತ್ತೆ ಭುವನೇಶ್ವರ್ ಕುಮಾರ್ ಅಂತಹ ಎಕ್ಸ್ಪೀರಿಯನ್ಸ್ ಟೀಮ್ ಅಲ್ಲಿ ಇರೋದು ಒಂದು ರೀತಿಯಲ್ಲಿ ಅದು ಪ್ಲಸ್ ಆಗ್ತಾ ಇದೆ. ನಿಜವಾಗ್ಲೂ ನಮ್ಮ ಗೇಮ್ ಅನ್ನ ಅವರು ತುಂಬಾ ಅದ್ಭುತವಾಗಿ ತಗೊಂಡು ಹೋಗ್ತಾ ಇದ್ದಾರೆ. ಡೆತ್ ಓವರ್ ನಲ್ಲಿ ಹ್ಯಾರ್ಕರ್ಗಳ ಮೂಲಕ ರನ್ ಅನ್ನ ಕಂಟ್ರೋಲ್ ಮಾಡಿದ್ದು ನಿಜವಾಗ್ಲೂ ಖುಷಿ ನೀಡ್ತಾ ಇದೆ ಅನ್ನೋ ಒಂದು ವಿಚಾರವನ್ನ ಹೇಳ್ಕೊಂಡ್ರು. ಇನ್ನು ಆಂಡಿ ಫ್ಲವರ್ Krunal Pandya ಬಗ್ಗೆ ಮಾತಾಡಿದ್ರು. Krunal Pandya ಅವರಿಗೆ ನಾವು ಪವರ್ ಪ್ಲೇ ನಲ್ಲಿ ಬೌಲಿಂಗ್ ಕೊಟ್ಟಿದ್ದು ಒಂದು ರೀತಿಯಲ್ಲಿ ರನ್ ಕಟ್ಟಿ ಹಾಕೋದಕ್ಕೆ ಮತ್ತು ವಿಕೆಟ್ ಬೇಕು ಅನ್ನೋ ಒಂದು ಕಾರಣಕ್ಕಾಗಿಯೇ Krunal Pandya ಆ ಒಂದು ಜಾಬ್ ಅನ್ನ ಅದ್ಭುತವಾಗಿ ಎಕ್ಸಲೆಂಟ್ ಆಗಿ ಮಾಡಿದ್ರು ಅನ್ನೋ ಒಂದು ಮಾತನ್ನ ಆಂಡಿ ಫ್ಲವರ್ ಹೇಳಿದ್ರು. ಇನ್ನು ದಿನೇಶ್ ಕಾರ್ತಿಕ್ ಕೂಡ ಮಾತಾಡ್ತಾ, ಕೃಣಾಲ್ ಪಾಂಡ್ಯಗೆ ನಾವು ಆಕ್ಚುಲಿ ಕೊಟ್ಟಿದ್ದು ಅದೇ ಕಾರಣಕ್ಕೇನೆ, ಒಂದು ವಿಕೆಟ್ ಬೇಕಾಗಿತ್ತು ನಮಗೆ, ರನ್ ಕಂಟ್ರೋಲ್ ಆಗ್ಬೇಕಾಗಿತ್ತು. ಅವರು ಪೇಸ್ ಅನ್ನ ಚೇಂಜ್ ಮಾಡ್ತಾರೆ, ಆ ನಿಟ್ಟಿನಲ್ಲಿ ನಾವು ಪವರ್ ಪ್ಲೇ ನಲ್ಲಿ Krunal Pandya ಅವರಿಗೆ ಬೌಲಿಂಗ್ ಅನ್ನ ಕೊಟ್ವಿ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಇನ್ನು ಕೃಣಾಲ್ ಕೂಡ ಮಾತಾಡ್ತಾ, ಒಂದು ರೀತಿಯಲ್ಲಿ ಇದು ಟಫ್ ಜಾಬ್ ಆಗಿತ್ತು, ಆದ್ರೆ ಒಂದು ಗುಡ್ ಲೆಂತ್ ಬಿದ್ದಿದ್ರಿಂದಾಗಿ ಬೌಲಿಂಗ್ ಚೆನ್ನಾಗಿ ಮಾಡೋದಕ್ಕೆ ಆಯ್ತು. ಫಸ್ಟ್ ಓಪನರ್ಗಳ 2 ವಿಕೆಟ್ ಪಡೆಯೋದಕ್ಕೆ ಸಾಧ್ಯ ಆಯ್ತು ಪವರ್ ಪ್ಲೇ ನಲ್ಲಿ ಅನ್ನೋ ಒಂದು ಮಾತನ್ನ Krunal Pandya ಅವರು ಹೇಳ್ಕೊಂಡ್ರು. ಇನ್ನು ಸುಯೇಶ್ ಶರ್ಮಾ ಬಗ್ಗೆ ಕೂಡ ಆಂಡಿ ಫ್ಲವರ್ ಮಾತಾಡಿದ್ರು. ಮಾತಾಡ್ತಾ ಹೇಳಿದ್ರು, ಸುಯೇಶ್ ಶರ್ಮಾ ಮುಂಚೆಗಿಂತ ಈಗ ಫಿಟ್ ಆಗಿದ್ದಾರೆ, ಅದ್ಭುತವಾಗಿ ಬೌಲಿಂಗ್ ಮಾಡ್ತಾ ಇದ್ದಾರೆ. ಸ್ಟಾಯ್ನಿಸ್ ಅವರ ವಿಕೆಟ್ ಪಡೆದಿದ್ದು ಅದೊಂದು ರೀತಿಯಲ್ಲಿ ಸ್ಟ್ರೆಂತ್ ಸಿಕ್ಕಂಗಾಯ್ತು. ಸ್ಪಿನ್ನರ್ಗಳಿಗೆ ಆ ರೀತಿ ವಿಕೆಟ್ಗಳು ಪಡೆದಾಗ ಅವ್ರಿಗೆ ಇನ್ನೊಂದಿಷ್ಟು ಹುಮ್ಮಸ್ ಬರುತ್ತೆ, ಇನ್ನೊಂದಿಷ್ಟು ಕಾನ್ಫಿಡೆನ್ಸ್ ಬರುತ್ತೆ. ಆ ಒಂದು ಕೆಲಸವನ್ನ ಸುಯೇಶ್ ಮಾಡಿದ್ರು. ನಿಜವಾಗ್ಲೂ ಸುಯೇಶ್ ಒಂದು ರೀತಿಯಲ್ಲಿ ಮ್ಯಾಚ್ ನಲ್ಲಿ ಚೇಂಜ್ ಗಳನ್ನ ಮಾಡುವಂತಹ ಬೌಲರು, ಅದ್ಭುತವಾಗಿ ಮಾಡ್ತಿದ್ದಾರೆ. ಇದೇ ರೀತಿ ಇನ್ನು ನೆಕ್ಸ್ಟ್ ಮ್ಯಾಚ್ ಗಳಲ್ಲಿ ಮಾಡ್ಕೊಂಡು ಹೋಗ್ಲಿ ಅನ್ನೋ ಒಂದು ಮಾತನ್ನ ಆಂಡಿ ಫ್ಲವರ್ ಹೇಳಿದ್ರು, ದಿನೇಶ್ ಕಾರ್ತಿಕ್ ಅವರು ಕೂಡ ಹೇಳಿದ್ರು. ಇನ್ನು ಕೊನೆಯದಾಗಿ ದೇವದತ್ Padikkal, ಅದ್ಭುತವಾಗಿ ಬ್ಯಾಟಿಂಗ್ ಅನ್ನ ಮಾಡಿದಂತಹ ದೇವದತ್ Padikkal ಅವರು ಹೇಳಿದ್ರು, ಫಿಲ್ ಸಾಲ್ಟ್ ಔಟ್ ಆಗಿದ ತಕ್ಷಣ Padikkal ಬಂದು ವಿರಾಟ್ ಕೊಹ್ಲಿ ಜೊತೆ ಅದ್ಭುತವಾದಂತಹ ಒಂದು ಪ್ರದರ್ಶನ ನೀಡಿದ್ರು. ಅವ್ರು ಹೇಳ್ತಾ ಇದ್ರು, ನಾನು ಮತ್ತೆ ವಿರಾಟ್ ಅವರು ಸ್ಟಾರ್ಟಿಂಗ್ ಅಲ್ಲೇ ಅನ್ಕೊಂಡ್ವಿ, ನಾವು ನಿಧಾನಕ್ಕೆ ಆಡ್ಕೊಂಡು ಹೋಗೋಣ, ಬಾಲ್ ನೋಡ್ಕೊಂಡು ಆಡೋಣ, ಒಳ್ಳೆ ಬಾಲ್ಗಳಿಗೆ ಯಾವ ರೀತಿ ಆಡ್ಬೇಕು ಆ ರೀತಿ ಆಡ್ಕೊಂಡು ಹೋಗೋಣ, ಸಿಕ್ಕ ಅವಕಾಶಗಳಲ್ಲಿ ರನ್ ಅನ್ನ ಹೊಡೆಯೋಣ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಇನ್ನು ಒಂದು ಸೈಡ್ ಅಲ್ಲಿ ಲೆಜೆಂಡ್ ಆಟಗಾರ ಇರ್ಬೇಕಾದ್ರೆ ನಮಗೆ ಯಾವುದೇ ರೀತಿಯ ಒಂದು ಪ್ರೆಷರ್ ಇರೋದಿಲ್ಲ, ಅದ್ಭುತವಾಗಿ ಆಟ ಆಡ್ಕೊಂಡು ಹೋಗುದು. ಅದರಲ್ಲೂ ವಿರಾಟ್ ಕೊಹ್ಲಿ ಅಂತವ್ರು ಇರ್ಬೇಕಾದ್ರೆ, ಚೇಸ್ ಮಾಸ್ಟರ್ ಇರ್ಬೇಕಾದ್ರೆ ನಮ್ಮ ಟೆನ್ಷನ್ ಒಂದ್ ಸ್ವಲ್ಪ ಕಮ್ಮಿ ಇರುತ್ತೆ. ಹಾಗಾಗಿನೇ ನಾನು ಆ ರೀತಿಯ ಒಂದು ಪರ್ಫಾರ್ಮೆನ್ಸ್ ಕೊಡೋದಕ್ಕೆ ಸಾಧ್ಯ ಆಯ್ತು ಅನ್ನೋ ಒಂದು ಮಾತನ್ನ ದೇವದತ್ Padikkal ಹೇಳಿದ್ರು. ಒಟ್ನಲ್ಲಿ ಪಂಜಾಬ್ ವಿರುದ್ಧ ಗೆದ್ದ ನಂತರ ಡ್ರೆಸ್ಸಿಂಗ್ ರೂಮ್ ತುಂಬಾನೇ ಸ್ಪೆಷಲ್ ಆಗಿತ್ತು, ಅದ್ಭುತವಾಗಿ ಆಡಿದ್ದಾರೆ. ಇನ್ನು ಪಂಜಾಬ್ ವಿರುದ್ಧ ಆಡ್ಬೇಕಾದ್ರೆ ಫ್ಯಾನ್ಸ್ಗಳು ವಿರಾಟ್ ವಿರಾಟ್ ಅಂತಿದ್ದು ತುಂಬಾ ಇತ್ತು. ವರ್ಲ್ಡ್ ವೈಡ್ ವಿರಾಟ್ಗೆ ಫ್ಯಾನ್ಸ್ಗಳಿದ್ದಾರೆ. ಮೊನ್ನೆನೂ ಕೂಡ ಮ್ಯಾಚ್ ನಲ್ಲಿ ವಿರಾಟ್ ಸಪೋರ್ಟ್ ಮಾಡ್ಕೊಂಡು ತುಂಬಾ ಜನ ಮ್ಯಾಚ್ ಅನ್ನ ನೋಡಿದ್ರು. ಒಟ್ಟಲ್ಲಿ ಒಂದೊಂದು ಅದ್ಭುತವಾದಂತಹ ಮ್ಯಾಚ್ ಆಗಿತ್ತು. ಸದ್ಯ RCB ಗುಡ್ ಪರ್ಫಾರ್ಮೆನ್ಸ್ ಜೊತೆ ಮುನ್ನುಗ್ತಾ ಇದೆ. ನೋಡೋಣ ನೆಕ್ಸ್ಟ್ ಮ್ಯಾಚ್ಗಳಲ್ಲಿ ಯಾವ ರೀತಿ ಆಡುತ್ತೆ ಏನು ಅಂತ ಹೇಳ್ಬಿಟ್ಟು. ಪಂಜಾಬ್ ವಿರುದ್ಧದ ಪ್ರದರ್ಶನದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವೇನು ಕಮೆಂಟ್ ಮಾಡಿ ತಿಳಿಸಿ.